ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 125ನೆಯ ಅಧ್ಯಾಯದ ಚತುರ್ಥ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಾಯಾಚಕ್ರ, ಭೂದೇವಿಯು ಮಾಯಾ ಸ್ವರೂಪವನ್ನು ತಿಳಿಸಬೇಕೆಂದು ಶ್ರೀ ವರಾಹನನ್ನು ಪ್ರಾರ್ಥಿಸಿದುದು, ಮಾಯೆಯ ಶಕ್ತಿವ್ಯಾಪನೆ ಮತ್ತು ಕಾರ್ಯಗಳು, Vishnu ಮಾಯೆಯನ್ನು ತಿಳಿಯುವ ಆಸೆಯಿಂದ ಬೇಡಿತಿಯ ಜನ್ಮವನ್ನು ಪಡೆದವನಂತಾದ ಸೋಮಶರ್ಮನೆಂಬ ಮುನಿಯ ಚಿತ್ರ ಚರಿತ್ರೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ಗಂಗೆಯ ನೀರಲ್ಲಿ ನಿಂತು ತಪಸ್ಸು ಮಾಡುತ್ತಿದ್ದ ಸೋಮಶರ್ಮನು ಅಪರಾಹ್ನವಾಗುತ್ತಲೂ ನೀರಿಂದ ಹೊರಗೆ ಬಂದು ಯಥೋಚಿತ ಕರ್ಮಗಳನ್ನು ಮಾಡಿ ಕರ್ಮಾರ್ಹವಾದ ಹೂಗಳನ್ನು ತಂದು ವಿಧಿಪೂರ್ವಕವಾಗಿ ಪೂಜಿಸಿ ವೀರಾಸನದಲ್ಲಿ ಕೊಳ್ಳಿರುವನು. ಗಂಗಾ ಸ್ನಾನಕ್ಕೆ ಬಂದ ಬ್ರಾಹ್ಮಣೋತ್ತಮರು ಸ್ತುತ್ಯನಾದ ಆ ತಪಸ್ವಿಯ ಸುತ್ತಲೂ ಸೇರಿ, ಬ್ರಾಹ್ಮಣೋತ್ತಮನೇ, ಪ್ರಾತಃಕಾಲ ಪಾತ್ರೆ ಕಮಂಡಲು ತ್ರಿದಂಡಗಳನ್ನು ಇಲ್ಲಿಟ್ಟು ಇಲ್ಲಿಂದ ಬೇಡರ ಹತ್ತಿರ ಹೋದೆಯಷ್ಟೇ, ಏಕೆ ಬೇಗನೆ ಮತ್ತೆ ಇಲ್ಲಿಗೆ ಬರಲಿಲ್ಲ? ಕಮಂಡಲು ಮೊದಲಾದುವನ್ನು ಇಟ್ಟ ಈ ಸ್ಥಳವು ಮರೆತು ಹೋಯಿತೇನು ಎಂದು ಕೇಳಿದರು. ಬ್ರಾಹ್ಮಣರ ಆ ಮಾತನ್ನು ಕೇಳಿ ಆಗ ಆ ಮುನಿಯು ಏನೂ ತಿಳಿಯದೆ ಸುಮ್ಮನಿದ್ದು ಬ್ರಾಹ್ಮಣರು ಇದ್ದೆಡೆಯಲ್ಲಿಯೇ ತಾನೂ ಅನುಸರಿಸಿ ಕುಳಿತನು. ದೇವಿ, ಇಷ್ಟರ ನಡುವೆ ಆ ಬ್ರಾಹ್ಮಣೋತ್ತಮನು, ನಾನು ಹಿಂದೆ ದಂಡ ಕಮಂಡಲಾದಿಗಳನ್ನು ಇಲ್ಲಿಟ್ಟು ಈಗ್ಗೆ 50 ವರ್ಷಗಳಾದವು. ಈ ದಿನ ಅಮಾವಾಸ್ಯೆಯಲ್ಲವೇ? ಇಷ್ಟು ಕಾಲವಾಗಿದ್ದರೂ ಈ ಬ್ರಾಹ್ಮಣರು ಏಕೆ ಇದೇನು ಬೆಳಗ್ಗೆ ಪಾತ್ರೆ ಮೊದಲಾದುವನ್ನು ಇಲ್ಲಿಟ್ಟು ಹೋದವನು ಮತ್ತೆ ಅಪರಾಹ್ನದಲ್ಲಿ ಬಂದಿದ್ದೀಯೇ, ಇದೇಕೆ ಎಂದು ಕೇಳುತ್ತಾರೆ ಎಂದುಕೊಂಡನು.
ದೇವಿ ವಸುಂಧರೆ, ಅಷ್ಟರಲ್ಲಿ ನಾನು ಅವನಿಗೆ ಪ್ರತ್ಯಕ್ಷನಾಗಿ, ಇದೇಕೆ ಹೀಗೆ ಭ್ರಾಂತರೂಪನಾಗಿದ್ದೀಯೇ? ನೀನು ಏನನ್ನು ನೋಡಿದೆ? ವ್ಯಾಕುಲನಾಗಿರುವಂತೆ ನನಗೆ ಕಾಣಿಸುತ್ತೀಯೇ? ಹಿಂದಿನ ಕಥೆಯನ್ನು ನೆನೆದುಕೋ, ಸಾವಧಾನನಾಗು ಎಂದೆನು. ನಾನು ಹೀಗೆನಲಾಗಿ ಆತನು ಭೂಮಿಗೆ ತಲೆತಾಗಿಸಿ ನನ್ನನ್ನು ನಮಿಸಿ ದುಃಖಿಸಿ ಮತ್ತೆ ಮತ್ತೆ ನಿಟ್ಟುಸಿರು ಬಿಟ್ಟು ದೀನನಾಗಿ ಮಾತನಾಡಿದನು. ದೇವ ಜಗದ್ಗುರು, ಇದೇನೋ ಆಶ್ಚರ್ಯವಾಗಿದೆ. ಈ ಬ್ರಾಹ್ಮಣರು ನನ್ನನ್ನು ವಸ್ತ್ರದಂಡ ಕಮಂಡಲಗಳನ್ನು ಬೆಳಗ್ಗೆ ಇಲ್ಲಿಟ್ಟು ಹೋಗಿ ಏಕೆ ಇಷ್ಟು ಹೊತ್ತಾದ ಮೇಲೆ ಅಪರಾಹ್ನದಲ್ಲಿ ಬಂದಿದ್ದೀಯೇ? ಇಟ್ಟಿದ್ದೆಡೆಯನ್ನು ಮರೆತು ಬಿಟ್ಟಿಯೇನೋ ಎಂದು ಕೇಳುತ್ತಾರೆ. ನಾನು ಬೇಡಿತಿಯಾಗಿ ಜನಿಸಿ ಬೇಡನ ಹೆಂಡತಿಯಾಗಿ ಅವನಿಂದ ಮೂವರು ಗಂಡು ಮಕ್ಕಳನ್ನು ನಾಲ್ವರು ಹೆಣ್ಣು ಮಕ್ಕಳನ್ನು ಪಡೆದೆನು. ಅಲ್ಲದೆ ದುಷ್ಕರ್ಮಗಳನ್ನು ಮಾಡಿದೆನು. ಬೇಡನ ಮನೆಯಲ್ಲಿ 50 ವರ್ಷಗಳವರೆಗೂ ಇದ್ದನಲ್ಲವೇ? ಬಳಿಕ ಯಾವಾಗಲೂ ಗಂಗೆಯಲ್ಲಿ ಸ್ನಾನಕ್ಕಾಗಿ ಬಂದು ದಡದಲ್ಲಿ ಬೇಡಿತಿಯಾದ ನನ್ನ ಬಟ್ಟೆಗಳನ್ನು ಈ ದಿನ ಇಟ್ಟು ಸ್ನಾನ ಮಾಡುತ್ತಾ ನಿರ್ಮಲವಾದ ಗಂಗಾಜಲದಲ್ಲಿ ಮುಳುಗಿ ಮೇಲಕ್ಕೇಳುತ್ತಲೇ ಮತ್ತೆ ಮುನಿಗಳು ಹೊಗಳುವ ನನ್ನ ಋಷಿ ರೂಪವನ್ನು ಪಡೆದೆನು. ಮಾಧವ, ಕರ್ಮವನ್ನಾಚರಿಸುವಾಗ ನಾನು ಏನಾದರೂ ತಪ್ಪು ಮಾಡಿದೆನೆ? ತಪವನ್ನಾಚರಿಸುವಾಗ ಏನಾದರೂ ಅಪರಾಧ ಮಾಡಿದೆನೆ? ಅಚ್ಯುತ, ನಿನ್ನ ಸೇವೆ ಮಾಡುತ್ತಾ ಕರ್ಮಾನರ್ಹವಾದ ಆಹಾರವನ್ನೇನಾದರೂ ತಿಂದೆನೆ? ನಿನ್ನ ಪೂಜೆ ಮಾಡುವಾಗ ಏನಾದರೂ ಬೇರೆ ವಿಧವಾಗಿ ನಡೆದೆನೆ? ಬೇರೆಡೆಯಲ್ಲಿ ಮನಸ್ಸಿಟ್ಟೆನೆ? ನಾನು ಏಕೆ ಬೇಡತಿಯ ಜನ್ಮಕ್ಕೆ ಹೋದೆನು? ಇದನ್ನು ನನಗೆ ನಿಜವಾಗಿ ಹೇಳು. ಭಗವಂತನೇ, ನಾನು ಈ ಚಿಂತೆಯಿಂದಲೇ ವ್ಯಾಕುಲನಾಗಿದ್ದೇನೆ. ನನ್ನ ವಿಚಾರವನ್ನು ಚಿತ್ತೈಸು. ಮಾಯೆಯನ್ನರಿಯಲು ಅತ್ಯಾಸೆಯುಳ್ಳ ನಾನು ಹಿಂದೆಯೇ ವಿಜ್ಞಾಪಿಸಿದ್ದೇನೆ. ಬೇರಾವ ಪಾಪವೂ ನನಗೆ ಜ್ಞಾಪಕವಿಲ್ಲ. ಏತರಿಂದ ನಾನು ನರಕಕ್ಕೆ ಹಾಕಲ್ಪಟ್ಟೆನು?
ಕರುಣೆಯುಂಟಾಗುವಂತೆ ಅಳುತ್ತಾ ಆಡುತ್ತಿರುವ ಅವನ ಮಾತನ್ನು ಕೇಳಿ ದುಃಖದಿಂದ ಬೆಂದ ಮನಸ್ಸುಳ್ಳ ಆ ಬ್ರಾಹ್ಮಣನಿಗೆ ನಾನು ಹೇಳಿದೆನು, ಬ್ರಾಹ್ಮಣೇಂದ್ರನೇ, ದುಃಖಿಸಬೇಡ. ನನ್ನ ಪೂಜೆಯಲ್ಲಿ ನೀನೇನೂ ತಪ್ಪು ಮಾಡಲಿಲ್ಲ. ಆದರೆ ನೀನು ಹೀನ ಜನ್ಮವನ್ನು ಪಡೆದುದಕ್ಕೂ ದುಃಖಪಟ್ಟುದಕ್ಕೂ ಆತ್ಮದೋಷವೇ ಕಾರಣ. ನಾನು ಹಿಂದೆ ಎಲೈ ಬ್ರಾಹ್ಮಣನೇ ವರವನ್ನು ಬೇಡು ಎಂದೆನು. ನೀನು ಮಾಯೆಯನ್ನು ಬೇಡಿದೆ. ನಿನಗೆ ಇಷ್ಟವಾದ ದಿವ್ಯ ಭೋಗವನ್ನಾಗಲಿ ಭೂಭೋಗವನ್ನಾಗಲಿ ಕೊಡುತ್ತೇನೆಂದರೂ ಅದು ಬೇಕಿಲ್ಲದೆ ಮಾಯೆಯ ದರ್ಶನವನ್ನು ಬೇಡಿದೆ. ಬ್ರಾಹ್ಮಣನೇ, ನೀನು ಬಯಸಿದ ಮಾಯೆಯನ್ನು ನೀನು ನೋಡಿದೆ. ಇಲ್ಲಲ್ಲದೆ ಅಪರಾಹ್ನದವರೆಗೂ ಬೇರೆಲ್ಲೂ ನೀನು ದಿವಸವನ್ನು ಕಳೆಯಲೂ ಇಲ್ಲ. ಬೇಡನ ಮನೆಯಲ್ಲಿ 50 ವರ್ಷಗಳನ್ನು ಕಳೆಯಲೂ ಇಲ್ಲ. ಎಲ್ಲವೂ ಮಾಯಾಮಯವಾದುದು. ನೀನು ಆಶ್ಚರ್ಯದಿಂದ ಪರಿತಾಪ ಪಡುತ್ತಿದ್ದೀಯೆ. ದ್ವಿಜೋತ್ತಮನೇ, ನಿನಗೆ ಇನ್ನೂ ಹೇಳುತ್ತೇನೆ ಕೇಳು. ನೀನು ವೈಷ್ಣವಿ ಮಾಯೆಯನ್ನು ಬಯಸಿದೆಯಷ್ಟೇ. ಅದರಲ್ಲೂ ನಿನ್ನ ಪುಣ್ಯವಾಗಲಿ ಪಾಪವಾಗಲಿ ಏನೂ ಇಲ್ಲ. ನೀನು ಆ ವಿಚಾರದಲ್ಲಿ ದುಷ್ಕರ್ಮವನ್ನಾಗಲಿ ವ್ಯಭಿಚಾರವನ್ನಾಗಲಿ ಮಾಡಿಲ್ಲ. ನಿನ್ನ ಅರ್ಚನೆಯಲ್ಲೂ ತಪ್ಪಿಲ್ಲ, ತಪಸ್ಸೂ ನಷ್ಟವಾಗಿಲ್ಲ. ನೀನು ಜನ್ಮಾಂತರದಲ್ಲಿ ಮಾಡಿದ ತಪ್ಪಿನಿಂದ ಈ ಮಹಾ ದುಃಖವನ್ನು ಪಡೆದೆ. ಬ್ರಾಹ್ಮಣೋತ್ತಮನೇ, ಆ ನಿನ್ನ ತಪ್ಪನ್ನು ಹೇಳುತ್ತೇನೆ ಕೇಳು. ನನ್ನ ಭಕ್ತರು ಶುದ್ಧರೂ ಆದ ದ್ವಿಜರನ್ನು ನೀನು ವಂದಿಸಲಿಲ್ಲ. ಆ ಪಾಪದಿಂದ ನಿನಗೆ ಇಂತಹ ದುಃಖಕರವಾದ ಅನುಭವವುಂಟಾಯಿತು. ಶುದ್ಧರಾದ ಭಗವದ್ಭಕ್ತರು ನಿಜವಾಗಿ ನನ್ನ ಮೂರ್ತಿಗಳು. ಅವರನ್ನು ನಮಸ್ಕರಿಸುವವರು ನನ್ನನ್ನೇ ನಮಸ್ಕರಿಸಿದವರಾಗುವರು. ಬ್ರಾಹ್ಮಣೋತ್ತಮನೇ, ನನ್ನ ದರ್ಶನಾಸಕ್ತರೂ ಭಕ್ತರೂ ಆದ ದ್ವಿಜರು ನನ್ನನ್ನು ಅರಿತಿರುವುದರಲ್ಲಿ ಸಂದೇಹವಿಲ್ಲ.
ಶುದ್ಧರಾದ ಭಾಗವತರು ಜನರಿಗೆ ಯಾವಾಗಲೂ ಪೂಜ್ಯರು, ದರ್ಶನೀಯರು. ಬ್ರಾಹ್ಮಣನೇ, ಕಲಿಯುಗದಲ್ಲಿ ನಾನು ವಿಶೇಷವಾಗಿ ದ್ವಿಜರೂಪದಿಂದಿರುವೆನು. ಆದುದರಿಂದ ಯಾರು ಬ್ರಾಹ್ಮಣ ಭಕ್ತರೋ ಅವರು ನನ್ನ ಭಕ್ತರು, ಸಂದೇಹವಿಲ್ಲ. ಯಾರು ಆಡಬಾರದುದನ್ನು ಆಡದವರಾಗಿ ನನ್ನನ್ನು ಸೇರಲು ಬಯಸುವರೋ ಅವರು ಅನನ್ಯ ಮನಸ್ಕರಾಗಿ ನನ್ನ ಭಕ್ತರನ್ನು ಆಶ್ರಯಿಸಬೇಕು. ಬ್ರಾಹ್ಮಣನೇ, ನೀನು ಸಿದ್ಧಿಯನ್ನು ಪಡೆದಿದ್ದೀಯೆ. ಹೊರಡು. ನಿನ್ನ ಪ್ರಾಣಗಳನ್ನು ಬಿಟ್ಟಾಗ ನನ್ನ ಸ್ಥಾನವಾದ ಶ್ವೇತದ್ವೀಪಕ್ಕೆ ಬರುವೆ, ಸಂಶಯವಿಲ್ಲ. ವರಾರೋಹೆ, ಯಶಸ್ವಿನಿ, ನಾನು ಹೀಗೆ ಹೇಳಿ ಅಲ್ಲಿಯೇ ಕಣ್ಮರೆಯಾದೆನು. ಆ ಬ್ರಾಹ್ಮಣನು ಅತಿ ಕಷ್ಟವಾದ ಕರ್ಮಗಳನ್ನಾಚರಿಸಿ ಮಾಯಾತೀರ್ಥದಲ್ಲಿ ದೇಹವನ್ನು ತ್ಯಜಿಸಿ ವೈಕುಂಠಕ್ಕೆ ಬಂದನು. ಬಿಲ್ಲು ಬಾಣ ಕತ್ತಿಗಳನ್ನು ಧರಿಸಿದವನು, ಮಾಯಾಬಲ ಪರಾಕ್ರಮಗಳುಳ್ಳವನೂ ಆದ ಅವನು ಅಲ್ಲಿ ಯಾವಾಗಲೂ ಮಾಯಾಬಲದಿಂದ ನೆಲೆಸಿರುವ ನನ್ನನ್ನು ನೋಡುತ್ತಿರುವನು. ಧರೆ, ಮಾಯೆಯಿಂದ ನಿನಗೇನಾಗಬೇಕು? ನೀನು ಮಾಯೆಯನ್ನು ತಿಳಿಯಲು ಅರ್ಹಳಲ್ಲ. ದೇವ ದಾನವ ರಾಕ್ಷಸರು ನನ್ನ ಮಾಯೆಯನ್ನು ಅರಿಯರು. ಭೂದೇವಿ, ಅತ್ಯುಜ್ವಲವಾದ ಈ ಮಾಯಾಚರಿತ್ರೆಯನ್ನು ನಿನಗೆ ನಾನು ಹೇಳಿದ್ದೇನೆ. ಮಾಯಾಚಕ್ರವೆಂಬ ಹೆಸರಿನ ಇದು ಸರ್ವ ಪುಣ್ಯವನ್ನು ಸುಖವನ್ನು ಉಂಟುಮಾಡುವುದು. ಚರಿತ್ರೆಗಳಲ್ಲಿ ಇದು ಮಹಾಚರಿತ್ರೆ, ತಪಸ್ಸುಗಳಲ್ಲಿ ಪರಮ ತಪಸ್ಸು, ಪುಣ್ಯಗಳಲ್ಲಿ ಪರಮಪುಣ್ಯ, ಗತಿಗಳಲ್ಲಿ ಪರಮಗತಿ. ಇದನ್ನು ನಿತ್ಯವೂ ಹೇಳುವವನು ಭಕ್ತರಿಗೇ ಹೇಳಬೇಕು. ಭಕ್ತರಲ್ಲದವರಿಗೂ ಶಾಸ್ತ್ರದೂಷಕರಿಗೂ ನೀಚರ ಮಧ್ಯದಲ್ಲೂ ಹೇಳಬಾರದು. ಕೇಳಲು ಬಯಸುವ ಶೂದ್ರ ಭಕ್ತರೆದುರಿಗೂ ಹೇಳುವ ಬ್ರಾಹ್ಮಣನು ಪ್ರಕಾಶಕ್ಕೆ ಬರುವನು. ಭೂಮಿ, ಯಾರು ಬೆಳಿಗ್ಗೆ ಎದ್ದು ದೃಢ ನಿಯಮವುಳ್ಳವನಾಗಿ ಇದನ್ನು ಓದುವನೋ ಹೇಳುವನೋ ಅವನು 12 ವರ್ಷಕಾಲ ನನ್ನೆದುರಿಗೆ ಓದಿದವನಾಗುವನು.
ದೇವಿ, ಹಾಗೆ ಹೇಳುವವನು ಆಯಸ್ಸು ಕಳೆದು ಮೃತನಾದರೆ ನನ್ನ ಭಕ್ತನಾಗಿ ಹುಟ್ಟುವನು, ಹೀನ ಜನ್ಮಕ್ಕೆ ಹೋಗುವುದಿಲ್ಲ. ವಸುಂಧರೆ, ನಿತ್ಯವೂ ಈ ಮಹಾಖ್ಯಾನವನ್ನು ಕೇಳುವವನು ಹೀನ ಜನ್ಮದವನಾಗಿಯೂ ಮಂದಾತ್ಮನಾಗಿಯೂ ಹುಟ್ಟುವುದೇ ಇಲ್ಲ. ಭದ್ರೆ, ವರಾರೋಹೆ, ನೀನು ಮುಂಚೆ ಬಯಸಿದ ಇದನ್ನು ನಿನಗೆ ಹೇಳಿದ್ದೇನೆ. ಇದನ್ನು ಬಿಟ್ಟು ಬೇರಾವುದನ್ನು ಕೇಳುತ್ತೀಯೇ? ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೇ ಮಾಯಾಚಕ್ರಂ ನಾಮ ಪಂಚವಿಂಶತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 126ನೆಯ ಅಧ್ಯಾಯವಾದ ಕುಬ್ಜಾಮ್ರಕ ಕ್ಷೇತ್ರ ಮಹಿಮೆ, ಕುಬ್ಜಾಮ್ರಕವೆಂಬ ಹೆಸರು ಬರಲು ಕಾರಣ, ರೈಭ್ಯ ಮುನಿಯ ಕತೆ, ಕುಬ್ಜಾಮ್ರಕ ಕ್ಷೇತ್ರದಲ್ಲಿರುವ ಕುಮುದಾಕಾರ, ಮಾನಸ, ಮಾಯಾ, ಸರ್ವಾತ್ಮಕ, ಸಾರ್ಷಪಕ, ಪೂರ್ಣಮುಖ, ಕರವೀರ, ಪುಂಡರೀಕ, ಅಗ್ನಿತೀರ್ಥ, ವಾಯವ್ಯ, ಶಕ್ರ, ವರುಣ, ಸಪ್ತಸಾಮುದ್ರಕ, ಮಾನಸರಸ್ತೀರ್ಥ ವಿಚಾರ. ಮುಂಗುಸಿಯೂ ಹಾವೂ ಆಗಿದ್ದು ಕುಬ್ಜಾಮ್ರಕ ಕ್ಷೇತ್ರದಲ್ಲಿ ಪ್ರಾಣ ಬಿಟ್ಟುದರಿಂದ ಕೋಸಲ ರಾಜಪುತ್ರನು ಪ್ರಾಗ್ಜ್ಯೋತಿಷ ರಾಜಪುತ್ರಿಯೂ ಆಗಿ ಜನಿಸಿ ದಂಪತಿಗಳಾಗಿ ಸುಖಿಸಿ ಪೂರ್ವಜನ್ಮ ಸ್ಮರಣೆಯಿಂದ ಮತ್ತೆ ಕುಬ್ಜಾಮ್ರಕಕ್ಕೆ ಬಂದು ಮುಕ್ತರಾದವರ ಕಥೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.